ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡನ್ನ ಎರಡನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋ ಬಗ್ಗೆ ಮಾತಾಡೋದಾದರೆ, ಸೊ ಪ್ರೋಮೋ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಈ ವಾರ ಹೆಂಗಿರುತ್ತೆ ಅಂತ ಒಂದು ಸ್ವಲ್ಪ ಹೇಳ್ತೀನಿ ನನ್ನ ಅನಿಸಿಕೆ ಪ್ರಕಾರ. ಸೊ ಫೈನಲ್ ಹತ್ತತ್ರ ಬರ್ತಾ ಇದೆ. ಸೊ ಇನ್ನೊಂದು ಮೂರು ವೀಕ್ ಹತ್ರ ಬ್ಯಾಲೆನ್ಸ್ ಇದೆ. ಬಟ್ ಆದರೆ ಈ ವಾರ ನಿಜವಾಗ್ಲೂ ಮನೆಯಲ್ಲಿ ಬೆಂಕಿ ಹತ್ಕೊಳ್ಳುತ್ತೆ ಖಂಡಿತವಾಗ್ಲೂ. ಕಾರಣ ಏನು ಅಂತಂದರೆ ಬಿಗ್ ಬಾಸ್ ಟೀಮ್ ಅವರು ಹೊರಗಡೆ ಯಾವ ರೀತಿಯಲ್ಲಿ ಡಿಸ್ಕಷನ್ ನಡೀತಾ ಇದೆ, ಸೊ ಅದನ್ನು ಇಟ್ಕೊಂಡೇ ಒಂದು ಚಟುವಟಿಕೆಗಳನ್ನ ಕೊಡ್ತಾ ಇದ್ದಾರೆ. ಸೊ ಅದರಲ್ಲಿ ಈ ಕಾರ್ಡ್, ಕೆಲವೊಂದು ಕಾರ್ಡ್ಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬ ಮಾತಾಡ್ತಾರೆ. ಈ ಎಮೋಷ್ನಲ್ ಕಾರ್ಡು, ಸಿಂಪತಿ ಕಾರ್ಡು ಮತ್ತು ಈ ಫ್ರೆಂಡ್ಶಿಪ್ ಕಾರ್ಡ್ ಬಗ್ಗೆ ಎಲ್ಲ ನೀವು ಅಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ. ಸೊ ಅದನ್ನೇ ಬಿಗ್ ಬಾಸ್ ಅವರು ಮನೆ ಒಳಗಡೆ ಒಂದು ಚಟುವಟಿಕೆ ಕೊಟ್ಟರೆ ಹೆಂಗಿರುತ್ತೆ, ಮನೆ ಯಾವ ರೀತಿಯಲ್ಲಿ ಬೆಂಕಿ ಹತ್ಕೊಂಡು ಉರಿಯುತ್ತೆ ಅನ್ನೋ ರೀತಿಯಲ್ಲಿ ಒಂದು ಟ್ರೈ ಮಾಡ್ತಿದ್ದಾರೆ ಅಥವಾ ಗೊತ್ತಿದೆ ಅವ್ರಿಗೆ ಬೆಂಕಿ ಹತ್ಕೊಳ್ಳುತ್ತೆ ಅಂತ. ಸೊ ಅದಕ್ಕೋಸ್ಕರ ಈ ಒಂದು ಕಾರ್ಡ್ದ ಒಂದು ಅಮಾಯಕ ಕಾರ್ಡು, ಸೊ ಇದನ್ನೆಲ್ಲ ಕೊಟ್ಟಿದ್ದಾರೆ. ಸೊ ಅದು ಯಾರ್ಯಾರಿಗೆ ಸೂಟ್ ಆಗುತ್ತೆ ಅಂತ ಬಿಗ್ ಬಾಸ್ ಅವ್ರಿಗೆ ಗೊತ್ತು, ಇವ್ರು ಇವ್ರಿಗೆ ಕೊಡ್ತಾರಂತಲೂ ಗೊತ್ತು. ಸೊ ಅದು ಅವ್ರಿಗೆ ಅವ್ರಿಗೆ ಕೊಡಬೇಕು. ಸೊ ಅಲ್ಲಿ ಜಗಳ ಹತ್ಕೋಬೇಕು ಅನ್ನೋದು ಕೂಡ ಅವ್ರದ್ದೇ ಒಂದು ಉದ್ದೇಶ. ಜಗಳ ಹತ್ಕೊಂಡ್ರೆ ಟಿ ಆರ್ ಪಿ ಬರುತ್ತೆ, ವ್ಯೂವರ್ಶಿಪ್ ಬರುತ್ತೆ. ಸೊ ಅದು ಅವರ ಒಂದು ಟಿ ಆರ್ ಪಿಗೋಸ್ಕರ ಅವ್ರ ಕಡೆಯಿಂದ ದೃಷ್ಟಿಕೋನದಿಂದ ಅವ್ರ ಪ್ರಕಾರ ಸರಿ ಮಾಡ್ತಿದ್ದಾರೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಇವಾಗ ನಿಮ್ಗೆ ಗೊತ್ತಿರೋಂಗೆ ವೀಕೆಂಡಲ್ಲಿ ಒಂದು ಬೆಂಕಿ ಹತ್ಕೊಂಡಿದೆ, ವಿನಯ್ ವರ್ಸಸ್ ಡ್ರೋನ್ ಪ್ರತಾಪ್ ಅವರು. ಸೊ ಇದು ಹತ್ಕೊಳ್ಳಿಕ್ಕೆ ಆಲ್ರೆಡಿ ಬೆಳಗ್ಗೆ ಒಂದು ಪ್ರೊಮೋದಲ್ಲಿ ಕೂಡ ಮಾತಾಡಿದ್ದೀನಿ ನಾನು. ಸೊ ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ಆಮೇಲೆ ಮಾತಾಡೋಣ. ಫಸ್ಟ್ ಇವಾಗ ಬಂದಿರುವಂಥ ಪ್ರೊಮೋ ನೋಡೋದಾದರೆ, ಎರಡನೇ ಒಂದು ಪ್ರೊಮೋದಲ್ಲಿ ಇಲ್ಲಿ ಒಂದು ಗೆಳೆತನದ ಒಂದು ಕಾರ್ಡು, ಫ್ರೆಂಡ್ಶಿಪ್ ಕಾರ್ಡ್ನ ಸಂಗೀತ ಅವ್ರಿಗೆ ಕೊಟ್ಟಿದ್ದಾರೆ ಕಾರ್ತಿಕ್ ಮಹೇಶ್ ಅವರು. ಜೊತೆಗೆ ತನಿಷ ಅವರು ಕೂಡ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಸೊ ಇಬ್ಬರು ಸೇರಿ ಗೆಳೆತನದ ಕಾರ್ಡನ್ನು ಸಂಗೀತ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಈ ಒಂದು ಕಾರ್ಡನ್ನ ಅವರು ಡಿಸರ್ವ್ ಮಾಡ್ತಾರೆ ಅಂತ. ಕಾರಣ ಏನು ಅಂತಂದರೆ, ಬೇಳೆ ಬಯಸ್ಕೊಳ್ಳುವಷ್ಟು ಬಯಸ್ಕೊಂಡು ನಮ್ಮ ಒಂದು ಫ್ರೆಂಡ್ಶಿಪ್ಪಿಂದ ಅವರು ದೂರ ಆಗಿದೆ. ಸೊ ಇದರಿಂದ ಫ್ರೆಂಡ್ಸ್ನ ಒಂದು ಯೂಸ್ ಮಾಡ್ಕೊಳ್ಳೋಷ್ಟು ಯೂಸ್ ಮಾಡಿಕೊಂಡು ಟಿಶ್ಯೂ ಪೇಪರ್ ಥರ ಬಿಸಾಕೋದು, ಅದು ಸಂಗೀತ ಒಂದು ಬುದ್ಧಿ ಅನ್ನೋ ರೀತಿಯಲ್ಲಿ ಕಾರ್ತಿಕ್ ಅವರು ಕೂಡ ಹೇಳ್ತಿದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂತಂದರೆ, ತನಿಷಾ ಮತ್ತು ಕಾರ್ತಿಕ್ ಒಂದೇ ಇದ್ದಾರೆ, ಒಂದು ಅವರ ಒಂದು ಮೈಂಡ್ ಸೆಟ್ ಒಂದೇ ಇದೆ. ಸೊ ಬಟ್ ಇಲ್ಲಿ ಪ್ರಾಬ್ಲಮ್ ಆಗಿದ್ದು ಸಂಗೀತ ಅವ್ರು ಖಂಡಿತವಾಗ್ಲೂ ಆ ಒಂದು ಎಲಿಮಿನೇಷನ್ ಮಾಡುವಂಥ ಒಂದು ಟಾಸ್ಕ್ ಏನು ಬಂತು, ಸೇವ್ ಮಾಡುವಂಥದ್ದು. ಸೊ ಅಲ್ಲಿ ತುಂಬ ನಿರೀಕ್ಷೆ ಮಾಡಿದ್ರು. ಸೊ ಅದು ಸುಮಾರು ಜನಕ್ಕೆ ತಪ್ಪು ಅಂತ ಅನಿಸ್ತು. ಫ್ರೆಂಡ್ಶಿಪ್ ಅಂತ ವಿಚಾರ ಬಂದಾಗ ಅಲ್ಲಿ ಸಂಗೀತ ಹೇಳ್ತಿರೋದು ಕೂಡ ಸರಿ ಅಂತ ಸುಮಾರು ಜನ ಹೇಳಿದ್ರು. ಅಲ್ಲಿಂದ ಇವ್ರ ಫ್ರೆಂಡ್ಶಿಪ್ ಏನಿದೆ, ಇವ್ರದ್ದೊಂದು ಏನು ಟ್ರೂ ಫ್ರೆಂಡ್ಶಿಪ್ ಅಂತ ಹೇಳ್ತಾರೆ, ಸೊ ಅದು ಕಿತ್ಕೊಂಡ್ಬಿಟ್ಟಿದೆ. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದರೆ, ಇವ್ರು ಮಾಡಿದ್ದು ಫ್ರೆಂಡ್ಶಿಪ್ಪು ಒಂದು ಒಳ್ಳೆ ಬಾಂಡಿಂಗು ಪಾಸಿಟಿವ್, ಇನ್ನೊಬ್ಬರು ಮಾಡಿದ್ದು ಅದು ಗ್ಯಾಂಗು, ಅದು ಇನ್ನೊಂದು ಏನೇನೋ ಇನ್ನೊಂದು ಏನೇನೋ. ಸೊ ಈ ಥರ ಆಗ್ತಿದೆ. ಒಬ್ರಿಗೆ ಒಂದು ಕಣ್ಣಿಗೆ ಸುಣ್ಣ ಆದರೆ ಇನ್ನೊಂದು ಕಣ್ಣಿಗೆ ಬೆಣ್ಣೆ ಅನ್ನೋ ರೀತಿಯಲ್ಲಿ. ಸೊ ಒಂದು ರೀತಿಯಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಕಿತ್ತಾಟ ನಡೀತಾ ಇದೆ. ಸೊ ಅದು ಈ ವಾರ ಪೂರ್ತಿ ನಡೆಯುತ್ತೆ ಅಂತ ಅನಿಸುತ್ತೆ. ನನಗೆ ಅನಿಸಿರೋದೇನು ಅಂತಂದರೆ, ಖಂಡಿತವಾಗ್ಲೂ ಸಂಗೀತ ಅವರು ಕೆಲವು ಟೈಮಲ್ಲಿ ತುಂಬ ಒಂದು ನಿರೀಕ್ಷೆನ ಮಾಡಿದ್ದಾರೆ. ಆ ನಿರೀಕ್ಷೆ ಫುಲ್ಫಿಲ್ ಆಗ್ತಾ ಇಲ್ಲ ಅಂತಂದಾಗ ಆ ಟೀಮಿಂದ ಹೊರಗಡೆ ಬಂದರು, ವಿನಯ್ ಜೊತೆ ಹೋದರು, ತಿರ್ಗಾ ಅಲ್ಲಿಂದ ಹೊರಗಡೆ ಬಂದರು. ಆಮೇಲೆ ಆ ಒಂದು ಟಾಸ್ಕಲ್ಲೆಲ್ಲ ತುಂಬ ಕಣ್ಣಿಗೆಲ್ಲ ಏಟಾಯಿತು, ಹಾಸ್ಪಿಟಲಿಂದ ಹೋದರು, ಆಮೇಲೆ ಬಂದರು, ಮತ್ತೆ ಇನ್ನೊಂದು ಗ್ರೂಪ್ ಅಂತ ಹೇಳಲಿಕ್ಕಾಗಲ್ಲ. ಪ್ರತಾಪ್ ಮತ್ತು ಅವರು ತುಂಬ ಚೆನ್ನಾಗಿದ್ದರು. ಇಡೀ ಮನೇನ ಇಡೀ ಮನೆ ನಮ್ಮ ವಿರುದ್ಧವಾಗಿ ನಿಂತ್ಕೊಂಡಿದೆ ಅನ್ನೋ ಒಂದು ಒಂದು ದೃಷ್ಟಿಕೋನನ ಜನರ ಒಂದು ಮನಸ್ಸಲ್ಲಿ ಒಂದು ಬಿತ್ತುವಂಥ ಪ್ರಯತ್ನನ ತುಂಬ ಚೆನ್ನಾಗಿ ಮಾಡಿದ್ರು ಇಬ್ಬರು ಸೇರಿಕೊಂಡು. ಅದರಲ್ಲಿ ಒಂದು ಮಟ್ಟಕ್ಕೆ ಸಕ್ಸಸ್ಫುಲ್ ಆದರು. ಅದೆಲ್ಲ ಆಗಿದ್ದಾದ್ಮೇಲೆ ಮನೆಯವರ ಒಂದು ಫ್ಯಾಮಿಲಿ ವೀಕ್ ಬಂದಾದ್ಮೇಲೆ ಸೊ ಅಲ್ಲಿ ಸಂಗೀತ ಅವರು ಮತ್ತೆ ಇಡೀ ಮನೆಯವ್ರ ಜೊತೆಗೆ ಒಂದು ಹೊಂದ್ಕೊಂಡು ಹೋಗುವಂಥದ್ದು, ಚೆನ್ನಾಗಿರುವಂಥದ್ದು, ಮಿಂಗಲ್ ಆಗುವಂಥದ್ದು ಮಾಡಿದ್ರು. ಬಟ್ ಪ್ರತಾಪ್ ಅವರು ಆ ಥರ ಆ ರೀತಿ ಮಾಡಲಿಲ್ಲ. ಅದೆಲ್ಲ ಆಗಿದ್ದಾದ್ಮೇಲೆ ಇವಾಗ ಪ್ರತಾಪ್ ವಿಚಾರಕ್ಕೆ ಬರ್ತೀನಿ. ಸೊ ಇಲ್ಲಿ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಅವರವರ ಒಂದು ಸ್ಟ್ರಾಟಜಿ ಪ್ರಕಾರ ಏನೇನು ಮಾಡ್ತಿದ್ದಾರೆ ಎಲ್ಲರೂ ಚೆನ್ನಾಗಿ ಮಾಡ್ತಿದ್ದಾರೆ. ಆದರೆ ಈ ಕಾರ್ಡ್ಗಳಿದೆಯಲ್ಲ, ನಾನು ಹೇಳ್ತಿರೋದು ಎಲ್ಲರದು ಕಾರ್ಡ್ ಓಪನ್ ಆಗಿಬಿಡಲಿ. ಇಲ್ಲಿ ಯಾರ್ಯಾರು ಸಿಂಪತಿ ಕಾರ್ಡ್ ಇದೆ, ಯಾರ್ಯಾರ್ದು ಫ್ರಾಡ್ ಕಾರ್ಡ್ ಇದೆ, ಯಾರ್ಯಾರ್ದು ಅಮಾಯಕನ ಕಾರ್ಡ್ ಇದೆ, ಯಾರ್ಯಾರ್ದು ಗೆಳೆತನದ ಕಾರ್ಡ್ ಇದೆ, ಯಾರ್ಯಾರ್ದು ಹೆಂಗ್ ಪುಂಗ್ಲಿ ಕಾರ್ಡ್ ಇದೆ, ಯಾರ್ಯಾರ್ದು ಡೋಂಗಿ ಕಾರ್ಡ್ ಇದೆ, ಇನ್ನು ಏನೇನು ಕಾರ್ಡ್ಗಳಿದಾವೆ, ಯಾರ್ಯಾರ್ದು ಬೇಕಾದರೆ ಫ್ಲರ್ಟಿಂಗ್ ಕಾರ್ಡ್ ಇದ್ರೂ ಕೂಡ ಅದನ್ನು ಓಪನ್ ಆಗಿಬಿಡಲಿ. ಯಾರ್ಯಾರ ಒಂದು ಯೋಗ್ಯತೆ ಏನು ಅಂತ ಈ ವಾರ ಗೊತ್ತಾಗಲಿ ಅಂತ ನನಗನ್ಸುತ್ತೆ. ಯಾಕಂದರೆ ಒಬ್ಬರನ್ನೇ ಟಾರ್ಗೆಟ್ ಮಾಡುವಂಥದ್ದು ಬೇಡ. ಇಲ್ಲಿ ಯಾರ್ಯಾರು ಏನೇನು ಮಾತಾಡ್ತಾರೆ, ಯಾರ್ಯಾರು ಯಾವ್ಯಾವ ಕಾರ್ಡ್ನ ಯೂಸ್ ಮಾಡ್ತಿದ್ದಾರೆ, ಪ್ರತಿಯೊಂದು ಕೂಡ ಓಪನ್ ಆಗಲಿ. ಆಮೇಲೆ ಇನ್ನೂ ಒಂದು ವಿಚಾರ ಏನಂದರೆ, ಬೆಳಗ್ಗೆ ಬಗ್ಗೆ ಮಾತಾಡಿದ್ರೆ ವಿನಯ್ ಮತ್ತು ಪ್ರತಾಪ್ ಅವರ ಒಂದು ಈ ಗಲಾಟೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದಂಥ ಪ್ರತಾಪ್ ಅವರು ಸಡನ್ ಆಗಿ ಯಾಕೆ ಎದ್ರು ಅಂತ ಅರ್ಥ ಆಗ್ತಿಲ್ಲ ನನಗೆ. ಆಮೇಲೆ ಇನ್ನೊಂದು ವಿಚಾರ ಇದೆ, ಓಪನ್ ಆಗಿ ಹೇಳ್ಬಿಡ್ತೀನಿ. ಪ್ರತಾಪ್ ಅವರು ಎರಡು ಸರಿ ಆಸ್ಪತ್ರೆಗೆ ಹೋಗಿ ಬಂದಿದ್ದಾರೆ. ಮೊದಲನೇ ಸಾರಿ ಹೋಗಿ ಬಂದಾಗ ಒಂದು ಮಾತು ಹೇಳ್ತಾರೆ, ತುಂಬ ಒಂದು ಜೋರಾಗಿ ಹೇಳಿದ್ರು. ಇವತ್ತು ನಿನ್ನೆ ಒಂದು ಎಪಿಸೋಡಲ್ಲಿ ಏನು ಹೇಳಿದ್ರು ಅಷ್ಟೇ ಒಂದು ಘೋಷಣೆ ಮೂಲಕ ಹೇಳಿದ್ರು. ಸೊ ನನಗೆ ಇವಾಗ ಅರ್ಥ ಆಗಿದೆ, ಮಂಡ್ಯ ಜನತೆ ನನ್ನ ಮಂಡ್ಯ ಜನತೆ ಅಂತ ಮಂಡ್ಯ ಪದ ಯೂಸ್ ಮಾಡ್ತಾರಲ್ಲ ಗೊತ್ತಿಲ್ಲ, ನಮ್ಮೂರು ಜನ ನನ್ನ ಪ್ರೀತಿಸ್ತಾ ಇದ್ದಾರೆ, ಹಾಗೆ ಮಾಡ್ತಿದ್ದಾರೆ, ಹಿಂಗೆ ಮಾಡ್ತಿದ್ದಾರೆ ಅಂತ ತುಂಬ ಜೋರಾಗಿ ಒಂದು ಸ್ಪೀಚ್ನ ಕೊಟ್ಟರು. ಅದಾದಮೇಲೆ ಮತ್ತೆ ಸೈಲೆಂಟ್ ಆದ್ರು, ಅದು ಬೇರೆ ವಿಷಯ. ಸೊ ಅದಾದಮೇಲೆ ಇವತ್ತು ಅಂದರೆ ನಿನ್ನೆ ಒಂದು ಎಪಿಸೋಡಲ್ಲಿ ಮತ್ತೆ ಹಾಸ್ಪಿಟಲ್ ಹೋಗ್ತಾರೆ. ಸೊ ಅದು ಕಾರಣ ಯಾಕೆ ಹಾಸ್ಪಿಟಲ್ ಹೋಗಿದ್ರೆ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಬೇಜಾರು ಮಾಡ್ಕೊಂಡ್ರು, ಫುಡ್ ಪಾಯ್ಸನ್ ಆಯಿತು, ಊಟ ಮಾಡಿರಲಿಲ್ಲ, ಅದಾಗಲಿಲ್ಲ, ಮತ್ತೆ ಹಾಸ್ಪಿಟಲ್ ಹೋದ್ರು, ಮತ್ತೆ ವಾಪಸ್ ಬಂದರು. ಸಡನ್ನಾಗಿ ವಾಪಸ್ ಬಂದಿದ್ದಾದ್ಮೇಲೆ ಸೊ ನನಗೆ ಹೊರಗಡೆ ಜನರು ಮುಖ್ಯ ಆಗ್ತಾರೆ, ಹೊರಗಡೆ ಜನ ಏನೇ ಬಂದರೂ ಕೂಡ ಹೊರಗಡೆ ಜನರು ಮುಖ್ಯ ಅಂತ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ. ಸೊ ಈ ಹೊರಗಡೆ ಹೋಗಿ ಬಂದಿದ್ದಾದ್ಮೇಲೆ ಯಾಕೆ ಸಡನ್ನಾಗಿ ಹಿಂಗೆ ಚೇಂಜ್ ಆಗ್ತಾರೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಾನೊಂದು ಪೋಲ್ ಇಟ್ಟಿದ್ದೆ. ಸೊ ಆ ಒಂದು ಪೋಲಿಂಗಲ್ಲೂ ಕೂಡ ಏಯ್ಟಿ ಫೋರ್ ಪರ್ಸೆಂಟ್ ಜನ, ಆಲ್ಮೋಸ್ಟ್ ಒಂದು ಸಾವಿರದ ನೂರು ಅಂತ ಅನ್ಸುತ್ತೆ, ಅಷ್ಟೊಂದು ಜನ ಒಂದು ಕಮೆಂಟ್ ಒಂದು ಪೋಲಿಂಗಲ್ಲಿ ಒಂದು ವೋಟ್ ಮಾಡಿದ್ದಾರೆ. ಸೊ ಅದ್ರ ಪ್ರಕಾರ ತೊಗೊಳಕ್ಕೆ ಹೋದರೆ eighty four percent eighty four percent ಜನ ಚೇಂಜ್ ಆಗಿದೆ ಅವರ ಒಂದು ಆಟ ಈ ಹೊರಗಡೆ ಹೋಗಿ ಬಂದಿದ್ದಾದ್ಮೇಲೆ ಅಂತ ಹೇಳ್ತಿದ್ದಾರೆ. ಸೊ ನನ್ನ ಪ್ರಕಾರ ಇದು ಕೂಡ ಸತ್ಯ ಅಂತ ನನಗೆ ಅನ್ಸುತ್ತೆ. ಯಾಕಂತಂದರೆ ಹೊರಗಡೆ ಹೋಗಿ ಬಂದಿದ್ದಾದ್ಮೇಲೆ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡಿದ್ರೆ, ಅದು ಒಬ್ಬ ಸ್ಟ್ರಾಂಗ್ ವ್ಯಕ್ತಿನ ಟಾರ್ಗೆಟ್ ಮಾಡಿದ್ರೆ ನಮ್ಮ ಒಂದು ಇದು ಬೇಳೆ ಬಯಸ್ಕೊ ಬೇಯಿಸ್ಬೋದು ಅನ್ನೋ ಒಂದನ್ನ ಒಂದು ಥಿಂಕ್ನ ಅವ್ರು ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಸೊ ಅದರಲ್ಲಿ ಅವ್ರು ಸಕ್ಸಸ್ ಕೂಡ ಆಗ್ತಿದ್ದಾರೆ. ಸೊ ಅದು ಆಗುತ್ತೆ ಕೂಡ. ಇಲ್ಲಿ ಏನಾಗ್ತಿದೆ ಅಂತಂದರೆ ವಿನಯ್ ಅವರು ಕೋಪ ತಾಪ ಎಲ್ಲ ತುಂಬ ಓವರ್ ಆಗಿತ್ತು, ಅವರ ಒಂದು ಪದ ಬಳಕೆಯಲ್ಲಿ ಕಂಟ್ರೋಲ್ ಇರಲಿಲ್ಲ. ಈ ರೀಸೆಂಟ್ ಒಂದು ಎರಡು ವೀಕಿಂದ ಸೊ ಅವರು ಕೆಲವೊಂದನ್ನು ಕಂಟ್ರೋಲ್ ಮಾಡ್ಕೊಂಡು ಬರ್ತಾ ಇದ್ರು. ಒಂದು ಆರ್ಗ್ಯುಮೆಂಟ್ ಮಾಡಬೇಕು ಅಂದಾಗ ಕೂಡ ಒಂದು ಮಟ್ಟಕ್ಕೆ ಮಾತ್ರ ಮಾಡ್ತಾ ಇದ್ರು. ಸೊ ಅದರಲ್ಲಿ ಕೆಟ್ಟ ಪದಗಳಿರಲಿಲ್ಲ, ಯಾಕಂದ್ರೆ ಸಂಗೀತ ಜೊತೆಗೆ ಒಂದು ಎರಡು ಮೂರು ಆರ್ಗ್ಯುಮೆಂಟ್ ಆಗಿದೆ ಲಾಸ್ಟ್ ವೀಕಲ್ಲಿ. ಆದರೆ ನಿನ್ನೆ ಒಂದು ಏನು ಆ ಒಂದು ಡಿಸ್ಕಷನ್ ಆಯಿತು ಮೊನ್ನೆ, ಆ ಒಂದು ಬೆಡ್ಶೀಟಲ್ಲಿ ಇವರು ಬೆಡ್ಶೀಟ್ ಹಾಕೊಂತಾರೆ, ತುಳಿದು ಬದುಕ್ತಾರೆ ಅನ್ನೋ ಒಂದು ಕೆಲವೊಂದು ಈ ಡ್ರೋನ್ ಪ್ರತಾಪ್ ಅವರ ಕೆಲವೊಂದೇನು ಸ್ಟೇಟ್ಮೆಂಟ್ಗಳಿದ್ವು, ಸೊ ಅಲ್ಲಿ ವಿನಯ್ಗೆ ಟ್ರಿಗರ್ ಆಗುತ್ತೆ. ಸೊ ಟ್ರಿಗರ್ ಪಾಯಿಂಟ್ ಏನಿದೆ ಕರೆಕ್ಟಾಗಿ ಗೊತ್ತು ಮಾಡ್ಕೊಂಡಿದ್ದಾರೆ ಮನೆಯವ್ರು ಕೆಲವರು ಎಲ್ಲರೂ ವಿನಯ್ದು ಏನು ಅಂತ. ಅವನಿಗೆ ಕೋಪ ಬರ್ಸ್ಬೇಕು, ಅವನ ಬಾಯಲ್ಲಿ ಕೆಲವೊಂದು ಪದಗಳು ಬಂದರೆ ಸೊ ಅವಾಗ ಒಂದು ನೆಗೆಟಿವ್ ಸ್ಪ್ರೆಡ್ ಆಗುತ್ತೆ ಅವನ ವಿರುದ್ಧ. ಅವನ ಎದುರುಗಡೆ ನಾವು ಯಾರು ಕಿತ್ತಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ನಾವು ಅಲ್ಲಿ ಪಾಸಿಟಿವ್ ಆಗ್ತೀವಿ ಅಂತ. ಆದರೆ ವಿನಯ್ ಈ ಎರಡು ವಾರದಿಂದ ಏನು ಸೈಲೆಂಟ್ ಆಗಿದ್ರು ಅವರಿಗೆ ಯಾವುದೇ ಬಿಗ್ ಬಾಸ್ ಟೀಮ್ ಕಡೆಯಿಂದ ಅಪ್ರಿಸಿಯೇಷನ್ ಬರಲಿಲ್ಲ. ಸೊ ಬಂದಿದ್ದರೆ ಸೊ ಒಂದು ಒಳ್ಳೇದಾಗಿರೋದು. ಜೊತೆಗೆ ಸಂಗೀತ ಮತ್ತು ಮೈಕಲ್ ಅವ್ರು ಕೊಟ್ಟಿದ್ದ ಸಜೆಷನ್ ಕೂಡ ಅದೇ ಅವರಿಗೆ ನಿನ್ನೆ ಒಂದು ಎಪಿಸೋಡಲ್ಲಿ ಅವರ ಒಂದು ಪದಗಳ ಒಂದು ಇದರಲ್ಲಿ ಕಂಟ್ರೋಲ್ ಹಿಡಿತದಲ್ಲಿದ್ದರೆ ಸೊ ಅವರು ಒಂದು ರೀತಿಯಲ್ಲಿ ಒಳ್ಳೆ ಕಂಟೆಸ್ಟೆಂಟ್ ಆಗ್ತಾರೆ ಅಂತಲೇ ಕೂಡ ಹೇಳಿದ್ದು. ಬಟ್ ಆದರೆ ಇಲ್ಲಿ ವಿನಯ್ ಕೋಪ ಏನಿದೆಯಲ್ಲ ಅದು ಬೇರೆಯವರಿಗೆ ಆಹಾರ ಆಗ್ತಾ ಇದೆ, ಇದು ಓಪನ್ ಆಗಿ ಹೇಳಬೇಕು ಅಂತಂದರೆ. ಸೊ ಇದೇ ನಡೀತಾ ಇರೋದಲ್ಲಿ ಸುಮಾರು ಜನ ಅವರನ್ನು ಟ್ರಿಗರ್ ಮಾಡಬೇಕು ಅಂತಲೇ ಸುಮಾರು ಜನ ಅವ್ರ ಎದುರುಗಡೆ ನಿಂತ್ಕೊಬೇಕು, ಅವ್ರನ್ನ ಟ್ರಿಗರ್ ಮಾಡಬೇಕು, ಅವ್ರ ವಿರುದ್ಧವಾಗಿ ನಿಂತ್ಕೊಂಡ್ರೆ ನಾವು ಏನೋ ಒಂದು ರೀತಿಯಲ್ಲಿ ಸಾಧನೆ ಮಾಡೋ ರೀತಿಯಲ್ಲಿ ಅನ್ನಿಸ್ತಾ ಇದೆ. ನಾನು ಹೇಳ್ತಿರೋದು ಡ್ರೋನ್ ಪ್ರತಾಪ್ ತೊಂಬತ್ತು ದಿನಗಳ ಕಾಲ ಸೈಲೆಂಟ್ ಆಗಿದ್ದಂಥವ್ರು ಒಂದೇ ಒಂದು ಎರಡು ರಾತ್ರಿನಲ್ಲಿ ಹೊರಗಡೆ ಹೋಗ್ತಾರೆ, ಬರ್ತಾರೆ, ಸಡನ್ನಾಗಿ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ನಾನು ಇವಾಗ ಆಡಬೇಕು ಅಂತ. ತೊಂಬತ್ತು ದಿನ ಇನ್ನೇನಪ್ಪ ಮಾಡಿದ್ರು ಇವರು? ಸುಮಾರು ಜನ ಹೇಳ್ತಾರೆ ಡ್ರೋನ್ ಪ್ರತಾಪ್ ವಿರೋಧಿ ಅಂತ. ನಾನು ವಿರೋಧಿ ಅಲ್ಲ, ಇರೋ ಫ್ಯಾಕ್ಟ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಇವಾಗಲೂ ಹೇಳ್ತಾ ಇದ್ದೀನಿ, ವಿನಯ್ ಪದಗಳನ್ನು ಯೂಸ್ ಮಾಡುವಂಥದ್ದು ಕೆಲವೊಂದು ಸಿಂಗಲ್ ಮೀನಿಂಗಲ್ಲಿ ಮಾತಾಡ್ತಾರೆ ಪ್ರತಿಸ್ಪರ್ಧಿಗೆ, ಅದು ನಿಜವಾಗ್ಲೂ ತಪ್ಪು. ಒಂದು ವೇಳೆ ನೀವು ಮಾತಾಡ್ತೀರಾ, ಎದುರುಗಡೆ ಮಾತಾಡಿದಾಗ ಕೂಡ ಅದನ್ನು ತಗೊಳ್ಳುವಂಥ ತಾಕತ್ತಿರಬೇಕು, ಅದು ವಿನಯ್ಗಿಲ್ಲ, ಅದು ತಪ್ಪು. ಆದರೆ ಇದೇ ಪ್ರತಾಪ್ ಅವರು ತೊಂಬತ್ತು ದಿನಗಳ ಕಾಲ ಏನು ಮಾಡಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆಗೆ? ಸೈಲೆಂಟ್ ಆಗಿರೋದು, ಇಡೀ ಮನೆ ನನ್ನ ವಿರುದ್ಧವಾಗಿ ನಿಂತಿದೆ ಅಂತ ಹೇಳೋದು, ಇದು ಏನಂತಾರೆ ಅದಕ್ಕೆ, ಯಾವ ಕಾರ್ಡ್ ಅಂತಾರೆ ಇದಕ್ಕೆ? ನೀವೇ ಯೋಚನೆ ಮಾಡಿ. ಜೊತೆಗೆ ಯಾರಾದರೂ ಎದುರುಗಡೆ ಎದುರುಗಡೆ ಬಂದು ಗುಡ್ ಮಾರ್ನಿಂಗ್ ಹೇಳಿದ್ರೆ ಸೊ ಹಾಗಲ್ಲ ಪ್ರತಾಪ್, ಬನ್ನಿ ಪ್ರತಾಪ್, ಕೂತ್ಕೊಳ್ಳಿ ಪ್ರತಾಪ್ ಅಂದರೆ ನೋ ರಿಯಾಕ್ಷನ್. ಇವ್ರನ್ನ ಅರ್ಥ ಮಾಡ್ಕೊಂಡಿರೋರು ವಿನಯನೂ ಅಲ್ಲ, ಯಾರೂ ಅಲ್ಲ ಬಿಗ್ ಬಾಸ್ ಮನೆ ಒಳಗಡೆಗೆ. ಪ್ರತಾಪ್ನ ಮನೆಯಲ್ಲಿ ಕರೆಕ್ಟಾಗಿ ಹಾನೆಸ್ಟಾಗಿ ಅರ್ಥ ಮಾಡ್ಕೊಂಡಿರೋರು, ಹಾನೆಸ್ಟಾಗಿ ಅವ್ರ ಬಗ್ಗೆ ಹೇಳುವಂಥವ್ರು ಯಾರು ಅಂತಂದರೆ ವರ್ತೂರ್ ಸಂತೋಷ್ ಅವರು. ನಾನು ರೀಸೆಂಟಾಗಿ ಅವರ ಒಂದು ಕಮೆಂಟ್ಗಳನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ ವರ್ತೂರ್ ಸಂತೋಷ್ ಅವ್ರದ್ದು ಪ್ರತಾಪ್ ಮೇಲೆ. ಅವ್ರು ಹೆಂಗಿದ್ದಾರೆ, ಎಲ್ಲೆಲ್ಲಿ ಮಾತಾಡಬೇಕು ಅಂತಾರೆ ಅಷ್ಟು ಕ್ಲಿಯರಾಗಿ ಹೇಳ್ತಾರೆ ಡ್ರೋನ್ ಪ್ರತಾಪ್ ಏನು ಅನ್ನೋದನ್ನು, ಯಾವ ರೀತಿಯಲ್ಲಿ ಚೇಂಜ್ ಆಗಿದ್ದಾರೆ, ಎಲ್ಲಿ ಮಾತಾಡ್ತಾರೆ, ಎಲ್ಲಿ ಮಾತಾಡಲ್ಲ, ಪ್ರತಿಯೊಂದು ಹೇಳ್ತಾರೆ. ಸೊ ಇಲ್ಲಿ ಎಲ್ರಿಗೂ ಕ್ಲಿಯರಾಗಿ ಗೊತ್ತಾಗುತ್ತೆ. ಒಂದು ವಿಚಾರ ಇಲ್ಲೇ ಹೇಳ್ಬಿಡ್ತೀನಿ, ನನಗನ್ನಿಸ್ತಿದೆ, ಸೊ ಇದು ಸುಮಾರು ಜನ ವಿನಯ್ ಫ್ಯಾನ್ಸ್ಗಳಿಗೆ ಬೇಜಾರಾಗ್ಬೋದು, ಬಟ್ ನನಗೆ ಅನಿಸ್ತಿರೋದೇನಂತಂದರೆ ಯಾಕೋ ವಿನಯ್ ಈ ಸೀಸನ್ ಗೆಲ್ಲಲ್ಲ ಅಂತ ನನಗನ್ಸುತ್ತೆ. ಯಾಕಂತಂದರೆ ಇಲ್ಲಿ ಅವರು ಬೇರೆಯವರಿಗೆ ಆಹಾರ ಆಗ್ತಿರೋದೇ ಕಾಣಿಸ್ತಾ ಇದೆ. ಸೊ ಅದು ಕಂಟಿನ್ಯೂ ಆಗ್ತಾ ಇದೆ. ಅವರ ಒಂದು ಟ್ರಿಗರಿಂಗ್ ಪಾಯಿಂಟ್ ಇದೆಯಲ್ಲ, ವೀಕ್ನೆಸ್ ಅಂತಲೇ ಹೇಳ್ಬೋದು ಅದನ್ನು. ಸೊ ಅದನ್ನು ಬಿಗ್ ಬಾಸ್ ಮನೆ ಒಳಗಡೆಗೆ ಕೆಲವು ಜನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊತಿದ್ದಾರೆ. ಸೊ ಅವ್ರಿಗೆ ಗೊತ್ತಿದೆ ಎಲ್ಲಿ ಹೊಡೆದ್ರೆ ಈ ಮನುಷ್ಯನ ವೀಕ್ನೆಸ್ ಹೊರಗಡೆ ಬರುತ್ತೆ ಅಂತ. ಸೊ ಅದನ್ನು ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ವಿನಯ್ ಈ ಸೀಸನ್ ಗೆಲ್ಲೋದು ನನ್ನ ಪ್ರಕಾರ ತುಂಬ ಡೌಟ್ ಇದೆ. ಬಟ್ ಗೆದ್ದರೆ ಒಂದು ಮಿರಾಕಲ್ ಅಂತ ಅನಿಸುತ್ತೆ. ಬಟ್ ಗೆಲ್ಲೋ ಹಾದಿನಲ್ಲಿದ್ದರು ನಿನ್ನೆ ಮೊನ್ನೆವರೆಗೂ. ಸೊ ಅಲ್ಲಿಂದ ಮತ್ತೆ ಎಲ್ಲೋ ದಾರಿ ತಪ್ತಾ ಇದೆ ಗಾಡಿ ಅಂತ ನನಗನ್ಸುತ್ತೆ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಆಮೇಲೆ ಸಂಗೀತ ಮತ್ತು ಕಾರ್ತಿಕ್ ಫ್ರೆಂಡ್ಶಿಪ್ಪು, ಲವ್ವು ಏನೇನೋ ಸ್ಟಾರ್ಟಿಂಗಲ್ಲಿ ಹೇಳಿದ್ರು, ಬಟ್ ಎಲ್ಲನೂ ಕೂಡ ಇಲ್ಲಿ ಹೊರಗಡೆ ಬರ್ತಾ ಇದೆ ಇವಾಗ. ಸೊ ನಿಮ್ಗೆ ಏನು ಅನ್ಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ಕೆಲವು ಜನ ಬರ್ತಾರೆ ಇವಾಗ ಕಮೆಂಟ್ ಬಾಕ್ಸಲ್ಲಿ ಹೇಳಲಿಕ್ಕೆ, ನೀನು ಯಾರು ಡ್ರೋನ್ ಪ್ರತಾಪ್ ವಿರೋಧಿ ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ.
ಏನು ಬೇಕಾದ್ರೆ ಹೇಳ್ಕೊಳ್ಳಿ. ನಾನು ಇರೋವಂಥ ಹಾನೆಸ್ಟ್ ಆಗಿರೋವಂಥ ಕೆಲವು ಏನು ನಡೀತಾ ಇದೆ, ಅಲ್ಲಿ ಏನು ಅಬ್ಸರ್ವ್ ನಾನು ಕಾಣಿಸ್ತಾ ಇದೆ, ಸೊ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಒಂದು ಶೋ ಅಂತ ಬಂದಾಗ ಒಂದು ಸ್ವಲ್ಪ ಜನರದ ಎಫರ್ಟ್ ಇರುತ್ತೆ ಅಲ್ಲಿ. ಯಾಕಂತಂದರೆ ಎಲ್ಲರೂ ಕೂಡ ಅಲ್ಲಿ ಯಾರೂ ಸುಮ್ಮನೆ ಏನೋ ಮಾಡ್ಕೊಂಡು ಏನೋ ಬಂದಿಲ್ಲ ಅಲ್ಲಿಗೆ. ಎಲ್ಲರೂ ಕಷ್ಟಪಟ್ಟೆ ಬಂದಿರೋದು, ಎಲ್ಲರೂ ಕಷ್ಟಪಟ್ಟು ಬಂದಿರೋದು ಹಾಳಾಗೋಲಿ, ಹಿಂದ್ಗಡೆ ಏನೇನು ಮಾಡಿದ್ರೆ ಹಾಳಾಗೋಲಿ. ಬಿಗ್ ಬಾಸ್ ಮನೆ ಒಳಗಡೆ ಬಂದಾದಮೇಲೆ ಎಲ್ಲರೂ ಕೂಡ ಎಫರ್ಟ್ ಹಾಕಿದ್ದಾರೆ. ಒಬ್ಬರು ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ, ಕೆಲವರು ಟಾಸ್ಕ್ ಕೊಟ್ಟಿದ್ದಾರೆ, ಅವ್ರದ್ದೇ ಆದಂಥ ಕೆಲವೊಂದು ಒಂದು ಏನು ಹೇಳ್ತೀವಿ ಅಂತಂದರೆ ಕೊಡುಗೆ ಇದೆ ಆ ಒಂದು ಇದರಲ್ಲಿ ಬಿಗ್ ಬಾಸ್ ಮನೆ ಒಳಗಡೆಗೆ ಅಂತ ಹೇಳ್ತಾ, ಸೊ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.